ಎಲ್ರಿಗೂ ನೈಸರ್ಗಿಕ ಕೃಷಿಗೆ ಸ್ವಾಗತ. ಈಗ ನೀವು ನೋಡ್ತಾ ಇರೋದು 20 ತಿಂಗಳ ತೋಟ, 20 ತಿಂಗಳ ಪಂಚತರಂಗಿಣಿಯಲ್ಲಿ ಮಾಡಿರ್ತಕ್ಕಂಥ ತೋಟ. ಇದರಲ್ಲಿ 5 ಲೇಯರ್ ಮಾಡಲಲ್ಲಿ ನಾವು ತೋಟನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇವತ್ತು ನಾನು ನುಗ್ಗಿ ಗಿಡದ ಬಗ್ಗೆ ಒಂದಿಷ್ಟು ವಿವರಣೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಇದು ನೀವು ನೋಡ್ತಾ ಇರೋದು 20 ತಿಂಗಳ ನುಗ್ಗಿ ಸಸಿ, ನುಗ್ಗೆ ಗಿಡ. ಇದು ಎರಡನೇ ಅಂದರೆ ಎರಡನೇ ಟೈಮು ನಾವು ಇದರಲ್ಲಿ ಕಾಯಿನ ತೊಗೊತಾ ಇದ್ದೀವಿ. ನೀವೇನು ನೋಡ್ತಾ ಇದ್ದೀರಲ್ಲ, ಅದ್ಭುತವಾಗಿ ಕಾಯಿ ಬಿಟ್ಟಿದೆ. ಸುಮಾರು ಒಂದು ಗಿಡಕ್ಕೆ 100, 150, 200, 250 ತನಕನೂ ಕೂಡ ಕಾಯಿ ಇದೆ. ಎಣಿಸಿಲ್ಲ, ಹೆಚ್ಚು ಕಡಿಮೆ ಅಷ್ಟು ಬರುತ್ತೆ. ಇದಕ್ಕೆ ಅಂತ ಹೇಳ್ಬಿಟ್ಟು ನಾವು ಯಾವುದೇ 10 ರೂಪಾಯಿ ಇದನ್ನು ಅಡಿಷ್ನಲಾಗಿ ಹಾಕಿಲ್ಲ. ನಾವು ಯಾಕೆ 5 ಲೇಯರ್ ಮಾಡಲು ಪಂಚತರಂಗಿಣಿ ಯೋಜನೆ ಮತ್ತು ಮಲ್ಟಿಪಲ್ ಕ್ರಾಪ್ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಒಂದೇ ಜಾಗದಲ್ಲಿ ಒಂದೇ ರೀತಿಯಾಗಿರ್ತಕ್ಕಂಥ ಗಿಡಗಳನ್ನ ಬೆಳವಣಿಗೆ ಮಾಡಿದಾಗ ನಮಗೆ ಏಕ ಆದಾಯ ಆಗುತ್ತೆ, ಅಂದರೆ ಒಂದೇ ಥರದ ಆದಾಯ ಬರುತ್ತೆ. ಯಾವಾಗ ನೀವು ಈ ಥರ ಬೇರೆ ಬೇರೆ ಜಾತಿಯ ಗಿಡಗಳನ್ನ ಸರಿಯಾದ ರೀತಿಯಲ್ಲಿ ಸಂಯೋಜನೆ ಮಾಡಿದಾಗ ಪ್ರತಿಯೊಂದು ಗಿಡದಿಂದಲೂ ಕೂಡ ಆದಾಯ ಬರುತ್ತೆ. ಈಗ ನಾವು ಪಪ್ಪಾಯಿಂದ ಒಂದಿಷ್ಟು ಆದಾಯ ನೋಡಿದ್ವಿ. ಸುಮಾರು ಈಗ ಇದು 20 ತಿಂಗಳಂದರೆ ಸರಿ ಸುಮಾರು 1.75ರಿಂದ 2 ವರ್ಷದ ಪಪ್ಪಾಯಿ ಗಿಡ. ಇದರಿಂದ ಒಂದಿಷ್ಟು ಇದರಿಂದ ಆದಾಯ ನೋಡಿದ್ದೀವಿ. ಈಗ ಮುಂಚೆ ನಮಗೆ ನುಗ್ಗೆಯಿಂದ ಆದಾಯ ಸಿಕ್ಕಿರಲಿಲ್ಲ, ಅಷ್ಟೊಂದು ನುಗ್ಗೆಯಿಂದ ನಮಗೆ ಕಾಯಿ ಬಂದಿರಲಿಲ್ಲ. ಬಟ್ ಈ ವರ್ಷ ತುಂಬ ಚೆನ್ನಾಗಿ ಕಾಯಿ ಬಂದಿದೆ. ಆಲ್ರೆಡಿ ನಾವು ಇದನ್ನು ಸುಮಾರು ಒಂದೆರಡು ಸತಿ ಕಟಿಂಗ್ ಮಾಡಿಬಿಟ್ಟು ಕೊಟ್ಟಿದ್ದೀನಿ. ಇನ್ನು ಸಾಕಷ್ಟು ಕಾಯಿ ಬಿಟ್ಟಿದೆ, ತುಂಬ ಚೆನ್ನಾಗಿ ಬಿಟ್ಟಿದೆ. ಈ ರೀತಿ ಒಂದೇ ಪದ್ಧತಿ ಮಾಡಿದಾಗ ನಮಗೆ ಒಂದರಿಂದ ಮಾತ್ರ ನಮಗೆ ಬೆಳೆಯನ್ನು ತಗೊಂಡು ಆದಾಯ ನೋಡ್ಬೋದು. ನಾವು ಈಗ ಇಲ್ಲಿ ನೋಡಿ, ಬಾಳೆಯಿಂದನೂ ಕೂಡ ಸುಮಾರು ನಾವು ಈಗ ಮುಂಚೆ ಅಷ್ಟೊಂದು ಬಾಳೆ ಬರ್ತಾ ಇರಲಿಲ್ಲ. ನನ್ನ ಹಳೆ ವಿಡಿಯೋಗಳನ್ನ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಈಗ ಬಾಳೆ ಅಲ್ಲಿ ಒಂದು 3, 4, 5, 6, 7 kg ತನಕನೂ ಕೂಡ ಬಾಳೆ ಬರ್ತಾಯಿದೆ. ಅಂದರೆ ಯಾವುದು ಏಲಕ್ಕಿ. ಸೊ ಬಾಳೆ ಬಂದಿದ್ದನ್ನ ನಾವು ತೊಗೊಂಬಿಟ್ಟು ಅದರ ಕಂದುಗಳೆಲ್ಲ ಅಲ್ಲೇ ಕಟ್ ಮಾಡಿ ಹಾಕಿದ್ದೀವಿ. ಇದು ಎಷ್ಟರ ಮಟ್ಟಿಗೆ ಗೊಬ್ಬರ ಆಗ್ತಿದೆ ಅಂದರೆ, ನಾವು ಯಾವುದೇ ರೀತಿ 10 ರೂಪಾಯಿ ಗೊಬ್ಬರ ತಂದ್ಬಿಟ್ಟು ಹಾಕೋದು ಬೇಕಾಗಿಲ್ಲ ಗಿಡಗಳಿಗೆ. ಸೊ ಇದು ತುಂಬ ಗೊಬ್ಬರ ಆಗುತ್ತೆ. ಮತ್ತು ಈ ಭಾಗದಲ್ಲಿ ಕಳೆನೂ ಕೂಡ ಕಂಟ್ರೋಲಿಗೆ ಆಗುತ್ತೆ. ಯಾಕೆ ನಾವು ಸಮಗ್ರ ಕೃಷಿ ಹೋಗ್ಬೇಕಂದ್ರೆ ಇದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತು ಪಪ್ಪಾಯ ಗಿಡದ ಎಲೆಗಳು ಅದು ಕೂಡ ಕೆಳಗಡೆ ಬಿದ್ದುಬಿಟ್ಟು ಅದರಿಂದನೂ ಕೂಡ ಒಳ್ಳೆ ಗೊಬ್ಬರ ಸಿಗುತ್ತೆ, ನೀವು ನೋಡ್ಬೋದು. ಮತ್ತು ಅಡಿಕೆ ಸಸಿಯಿಂದ ಬಂದಿರತಕ್ಕಂಥ ಮೊಟ್ಟೆ ಏನು ಎಲೆ ಇದೆಯಲ್ಲ ಅದು ಕೂಡ ಬಿದ್ದುಬಿಟ್ಟು ಗೊಬ್ಬರ ಆಗುತ್ತೆ. ನುಗ್ಗೆಯಿಂದ ನೈಟ್ರೋಜನ್ ಸಿಗುತ್ತೆ. ಮತ್ತು ನುಗ್ಗೆಯಿಂದ ನಾನು ಲಾಸ್ಟ್ ವೀಡಿಯೋ ಮಾಡಿದಾಗ ಒಬ್ಬರು ಕಮೆಂಟ್ ಮಾಡಿದರು, ನುಗ್ಗೆ ನೈಟ್ರೋಜನ್ ಕೊಡಲ್ಲ, ಭೂಮಿಯಿಂದ ಅದು ಕೊಡಲ್ಲ ಅಂತ ಹೇಳ್ಬಿಟ್ಟು. ಎಕ್ಸಾಕ್ಟ್ಲಿ ನುಗ್ಗೆಯಿಂದ ನಮಗೆ ನೈಟ್ರೋಜನ್ನು ಕೆಳಗಡೆಯಿಂದ ಬರಲ್ಲ, ಯಾಕಂದರೆ ರೈಜೋಬಿಯಂ ಅಂದರೆ ಗಂಟುಗಳು ಇದರಲ್ಲಿ ಇರಲ್ಲ. ಸೊ ಹಾಗಾಗ್ಬಿಟ್ಟು ನುಗ್ಗೆಯಿಂದ ಭೂಮಿ ಒಳಗಡೆ ನಿಮಗೆ ನೈಟ್ರೋಜನ್ ಸಿಗಲ್ಲ. ಬಟ್ ನುಗ್ಗೆಯ ಎಲೆಗಳು ಅಂದರೆ ನುಗ್ಗೆ ಏನು ಬೀಳುತ್ತಲ್ಲ, ಉದುರುತ್ತಲ್ಲ ಎಲೆ ಮತ್ತು ಕಡ್ಡಿ, ಇದರಿಂದ ನಮಗೆ ನೈಟ್ರೋಜನ್ ಸಿಗುತ್ತೆ. ಇದು ಭೂಮಿ ಸೇರಿಬಿಟ್ಟು ಅಲ್ಲಿಂದ ನೈಟ್ರೋಜನ್ ಸಿಗುತ್ತೆ. ಇದು ಡೈರೆಕ್ಟಾಗಿ ನೈಟ್ರೋಜನ್ ಕೊಡದೇ ಇದ್ದರೂ ಕೂಡ ಇಂಡೈರೆಕ್ಟಾಗಿ ನೈಟ್ರೋಜನ್ ಕೊಡುತ್ತೆ. ಮತ್ತು ಒಂದಿಷ್ಟು ಬಿಸಿಲನ್ನು ಇದು ಕೆಳಗಡೆ ನೆರಳು ಅಂದರೆ ನೇರವಾಗಿ ಬಿಸಿಲು ಕೆಳಗಡೆ ಬೀಳೋದನ್ನ ತಡೆಯುತ್ತೆ. ಮತ್ತು ರೈತರಿಗೆ ಇದೊಂದು ಆದಾಯನೂ ಆಗುತ್ತೆ. ಇದರಿಂದ ನಾವು ಒಂದಿಷ್ಟು ಖರ್ಚುಗಳನ್ನ ಕೂಡ ನಾವು ಮೇಂಟೈನ್ ಮಾಡ್ಬೋದು. ನೀವು ನೋಡಿ, ಇದೊಂದು ಗಿಡದಲ್ಲಿ ಎಷ್ಟೊಂದು ಕಾಯಿ ಕಾತಿದೆ. ಸೊ ಈ ರೀತಿ ನಾವು ಸಮಗ್ರ ಕೃಷಿಗೆ ಹೋದಾಗ ಪ್ರತಿಯೊಂದರಿಂದಲೂ ಕೂಡ ಆದಾಯ ನೋಡ್ಬೋದು. ಮತ್ತು ನಮ್ಮ ಇನ್ವೆಸ್ಟ್ಮೆಂಟ್, ನಮ್ಮ ಖರ್ಚನ್ನು ಕಮ್ಮಿ ಮಾಡ್ಕೋಬೋದು. ಗೊಬ್ಬರಗಳಿಗೆ ಆಗ್ತಕ್ಕಂಥ ಖರ್ಚು ಕಮ್ಮಿ ಆಗುತ್ತೆ. ಯಾಕಂದರೆ ಇಲ್ಲೇ ನಾವು ಏನು ಗಿಡದ ಅವಶೇಷಗಳು ಅಂದರೆ ಎಲೆಗಳು, ಗಿಡದ ಕಡ್ಡಿ ಎಲ್ಲದು ಇಲ್ಲೇ ಬೀಳೋದ್ರಿಂದ ಇದರಿಂದನೇ ಅತ್ಯದ್ಭುತವಾಗಿರ್ತಕ್ಕಂಥ ನಮಗೆ ಗೊಬ್ಬರ ಸಿಗುತ್ತೆ. ನಾವು ಪ್ರಾರಂಭಿಕ ಹಂತದಲ್ಲಿ ಗೊಬ್ಬರ ಹಾಕ್ಕೋಬೇಕು, ಬಟ್ ದಿನಗಳ ಕಳೆದಂತೆಲ್ಲ ಗೊಬ್ಬರದ ಅವಶ್ಯಕತೆಯೇ ಬೇಕಾಗಲ್ಲ. ಯಾವಾಗ ನೈಸರ್ಗಿಕ ಕೃಷಿ ಮಾಡಿದಾಗ ಒಂದಿಷ್ಟು ಆದಾಯನೂ ಕೂಡ ಬರ್ತಾ ಇರುತ್ತೆ. ಅಡಿಕೆಯಿಂದ ನಾವು ಆದಾಯ ನೋಡಬೇಕಂದ್ರೆ ಸುಮಾರು ಇನ್ನೂ 4 ವರ್ಷ ಬೇಕಾಗುತ್ತೆ. ಇನ್ನೂ 4 ವರ್ಷ ಖಂಡಿತವಾಗಿ ಬೇಕು. ಸೊ ಅಲ್ಲಿ ತನಕ ನಾವು ಲೇಬರಿಗೆ ಕೊಡ್ತಕ್ಕಂಥ ದುಡ್ಡು ಮತ್ತು ನಮಗೆ ಬೇಕಾಗಿರ್ತಕ್ಕಂಥ ಖರ್ಚುಗಳು ಅದೆಲ್ಲನೂ ಕೂಡ ಬಾಳೆಯಿಂದ, ಪಪ್ಪಾಯಿಯಿಂದ, ನುಗ್ಗೆಯಿಂದ ತೆಗಿಬೋದು. ಇಲ್ಲಿ ನೋಡ್ಬೋದು ನೀವು, ಮಾವು ಹಾಕಿದ್ದೀವಿ. ಫೈವ್ ಲೇಯರ್ ಮಾಡಲಲ್ಲಿ ಇಲ್ಲೊಂದು ಮಾವು ಬಂದಿದೆ. 30 ಅಡಿಗೊಂದು 30 ಅಡಿಗೊಂದು ಹಣ್ಣಿನ ಸಸಿಗಳನ್ನ ಹಾಕಿದ್ದೀವಿ. ಪಾಳೆಕಾರವ್ರ ಪದ್ಧತಿಯಲ್ಲಿ ತೆಂಗಿನ ಸಸಿ ಹಾಕಬೇಕು. ಬಟ್ ನಾವು ತೆಂಗು ಹಾಕಿಲ್ಲ. ಯಾಕಂದರೆ ತೆಂಗು ಹಾಕಿ 2 ವರ್ಷ 3 ವರ್ಷ ಆದ ನಂತರ ನಾವು ಅಡಿಕೆ ಹಾಕಬೇಕು. ತೆಂಗು ಮತ್ತು ಅಡಿಕೆ ಏಕಕಾಲದಲ್ಲಿ ಹಾಕಿದರೆ ತೆಂಗಿನ ಇಳುವರಿ ಅಷ್ಟೊಂದು ಬರೋಲ್ಲ, ಅಡಿಕೆ ತೆಂಗುನ ಡಾಮಿನೇಟ್ ಮಾಡುತ್ತೆ. ಹಾಗಾಗ್ಬಿಟ್ಟು ನಾನು ಒಂದೊಂದು ಹಣ್ಣಿನ ಗಿಡಗಳು ಹಾಕಿದ್ದೆ. ಇದನ್ನು ಕಮರ್ಷಿಯಲಾಗಿ ಹಾಕದೇ ಇದ್ದರೂ ಕೂಡ ಇದರಿಂದ ನಮಗೆ ಮನೆಗೆ ಎಷ್ಟು ಬೇಕೋ ಆ ರೀತಿಯಾಗಿರ್ತಕ್ಕಂಥ ಹಣ್ಣು ಸಿಗುತ್ತೆ. ಪ್ರತಿಯೊಂದು ಗಿಡದಿಂದನೂ ಯಾವ್ಯಾವ ಸೀಸನಲ್ಲಿ ಹಣ್ಣು ಬರುತ್ತೋ ಆ ಎಲ್ಲ ಹಣ್ಣುಗಳನ್ನ ಉಪಯೋಗಿಸ್ಕೋಬೋದು. ಮಾವು ಇದೆ, ಪ್ಯಾರ್ಲ ಇದೆ, ನಿಂಬು ಇದೆ, ನಲ್ಲಿಕಾಯಿ ಇದೆ, ಮತ್ತು ಕರಿಬೇವಿದೆ, ಕಂಚಿಕಾಯಿ ಇದೆ, ಆರೆಂಜ್ ಇದೆ. ಈ ಥರ ಒಂದು 10ರಿಂದ 15 ವೆರೈಟಿ ಹಣ್ಣಿನ ಗಿಡಗಳನ್ನ ಒಳಗಡೆ ಹಾಕ್ಕೊಂಡು ಹೋಗಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮೋಸ್ಟ್ಲಿ ಮುಂದಿನ ವರ್ಷದಿಂದ ಇದು ಫಸಲು ಸಿಗ್ಬೋದು ನಮಗೆ, ನೋಡಬೇಕು. ಸೊ ಇದು ನೈಸರ್ಗಿಕ ಕೃಷಿಯ ಒಂದು ಪದ್ಧತಿ. ಮತ್ತು ನೀರಿನ ನಿರ್ವಹಣೆ ಕೂಡ ಕಡಿಮೆ ಆಗುತ್ತೆ ಈ ಥರ ಮಾಡಿದಾಗ. ಯಾಕಂದರೆ ಈಗ ನಾನು ಇದು ವಿಡಿಯೋ ಮಾಡ್ತಿರೋದು ಮಧ್ಯಾಹ್ನ 1 ಗಂಟೆಗೆ. 1 ಗಂಟೆ ಅಂತಂದರೆ ನಮ್ಮ ಭಾಗದಲ್ಲಿ ಸುಮಾರು ಈಗ ಆಲ್ರೆಡಿ 40 ಡಿಗ್ರಿ, 40 ಡಿಗ್ರಿ ಅಷ್ಟು ಹೋಗ್ತಾ ಇದೆ. ನಾವು ಮಾರ್ಚ್ ಎಂಡು ಮತ್ತು ಏಪ್ರಿಲ್ಗೆಲ್ಲ 42, 43, 44 ತನಕ ರೀಚ್ ಆಗುತ್ತೆ. ಸೊ ಮಧ್ಯಾಹ್ನ ನಾವು 1 ಗಂಟೆಯಲ್ಲಿ ಕೂಡ ಗಿಡ ಹಚ್ಚ ಹಸಿರಾಗಿರೋದನ್ನ ಕಾಣ್ತೀವಿ. ಇದು ನೈಸರ್ಗಿಕ ಕೃಷಿಯಲ್ಲಿ ಮಾತ್ರ ಸಾಧ್ಯ. ಬೇರೆ ಯಾವುದೇ ಪದ್ಧತಿಯಲ್ಲೂ ಕೂಡ ಈ ಥರ ನೀವು ನಮ್ಮ 40-42 ಡಿಗ್ರಿ ಇರ್ತಕ್ಕಂಥ ಭಾಗದಲ್ಲಿ ಗಿಡಗಳು ಇಷ್ಟ ಹಸಿರಾಗಿರೋದು ಕಾಣೋಕ್ಕೆ ಸಾಧ್ಯವಿಲ್ಲ. ಸೊ ಇದೊಂದು ಪದ್ಧತಿಯಲ್ಲಿ ಮಾಡಿದ್ದೀವಿ. ಮತ್ತು ನಾನು ನೆಕ್ಸ್ಟು ಯಾವ ಬದಲಾವಣೆಗಳಾಗುತ್ತೆ ಏನೇನು ಅಂತ ಬಿಟ್ಟು ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ನೈಸರ್ಗಿಕ ಕೃಷಿ ಮಾಡೋರು ಆಸಕ್ತರು ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಏನಾದರೂ ಮಾಹಿತಿ ಬಗ್ಗೆ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಮಾಹಿತಿಯನ್ನು ಕೂಡ ಹಂಚ್ಕೋಬೋದು. ಮತ್ತು ಸಜೆಷನ್ ಕೊಡೋರು ಕೂಡ ಕಮೆಂಟ್ ಬಾಕ್ಸಲ್ಲಿ ಸಜೆಷನ್ ಕೂಡ ಹಾಕಿ. ಮತ್ತು ಇದೇ ರೀತಿ ನೆಕ್ಸ್ಟು ಏನು ಬೆಳವಣಿಗೆ ಆಗಿದೆ ಅಂತ ಬಿಟ್ಟು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಧನ್ಯವಾದಗಳು.